Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಎಲ್ಲರಿಗೂ ಅಂದರೆ ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗಳಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಓಕೆ ಫ್ರೆಂಡ್ಸ್, ಇವತ್ತು ಯಾವ ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲ ಯೋಚಿಸ್ತಾ ಇದ್ದೀರಾ? ಆಲ್ರೆಡಿ ಅರ್ಧ ನಿಮಗೆ ಗೊತ್ತಾಗಿರುತ್ತೆ ನಾನು ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ. ಹೌದು ಫ್ರೆಂಡ್ಸ್, ಸಾಲ. ಈಗ ಯಾರಿಗೆ ಸಾಲ ಇರಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಸಾಲ ಇದ್ದೇ ಇರುತ್ತೆ. ಆ ಸಾಲನ ತೀರಿಸ್ಕೊಳ್ಳೋಕ್ಕೆ ನಾವು ಎಷ್ಟೆಲ್ಲ ಕಷ್ಟಪಡ್ತೀವಿ. ಆದರೆ ಕೆಲವೊಂದು ಮಾಡ್ಕೊಂಡಿರುವಂತಹ ಸಣ್ಣ ಪುಟ್ಟ ಸಾಲ ಆಗಿರ್ಬೋದು, ಇಲ್ಲ ದೊಡ್ಡ ದೊಡ್ಡ ಸಾಲಗಳಾಗಿರ್ಬೋದು, ಕೆಲವೊಂದನ್ನು ತುಂಬ ಬೇಗ ತೀರಿಸ್ಕೊಬಿಡ್ತೀವಿ. ಆದರೆ ಇನ್ನು ಕೆಲವೊಂದನ್ನ ನಾವು ತೀರಿಸ್ಕೊಂಡು ಹೋಗ್ತಾ ಇದ್ರೂ ಅದು ತೀರೋದೇ ಇಲ್ಲ ಅಲ್ವಾ? ಅಂಥ ಸಾಲಗಳನ್ನ ನಾವು ಯಾವ ರೀತಿ ತೀರಿಸೋದು ಅನ್ನೋ ಒಂದು ಟಾಪಿಕ್ನ ನಾನು ಇವತ್ತು ನಿಮಗೆ ಸೂಪರ್ ಆಗಿರುವಂಥ ಒಂದು ಟಾಪಿಕ್ನ ನಾನು ನಿಮಗೋಸ್ಕರನೇ ತಂದಿದ್ದೀನಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈಗ ನಾನು ಹೇಳುವಂತಹ ಈ ಒಂದು ತಂತ್ರನ ನೀವು ಮನೇಲಿ ಮಾಡ್ಕೊಳ್ಳೋದ್ರಿಂದ, ಅಂದರೆ ನಮ್ಮ ಹೆಣ್ಮಕ್ಳಾಗಿರ್ಬೋದು, ಇಲ್ಲ ನಮ್ಮ ಗಂಡು ಮಕ್ಕಳಾಗಿರ್ಬೋದು, ಯಾರು ಬೇಕಾದರೂ ಈ ಒಂದು ತಂತ್ರನ ಮಾಡ್ಬೋದು. ಈ ಒಂದು ತಂತ್ರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ಹೇಳ್ತೀನಿ ಫ್ರೆಂಡ್ಸ್, 100ಕ್ಕೆ 100% Result ನಾನು ಕೊಡ್ತೀನಿ. ಖಂಡಿತವಾಗಿಯೂ ನಿಮ್ಮ ಸಾಲ ಎಷ್ಟೇ ಇರಲಿ, ಲಕ್ಷ ಇರಲಿ, ಕೋಟಿ ಇರಲಿ, ಎಷ್ಟೇ ಇರಲಿ ಫ್ರೆಂಡ್ಸ್, ಸಾಲ ಆದಷ್ಟು ಬೇಗ ನೀವು ಕ್ಲಿಯರ್ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಒಂದು ಲೈಕ್ ಕೊಡೋದನ್ನ ದಯವಿಟ್ಟು ಮರಿಬೇಡಿ. ಮತ್ತು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಆಗಿರ್ಬೋದು, ಫ್ರೆಂಡ್ಸ್ಗಳಿಗಾಗಿರ್ಬೋದು, ಎಲ್ಲರಿಗೂ ಶೇರ್ ಮಾಡಿ, ಅವರು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳೋಣ ಫ್ರೆಂಡ್ಸ್. ಮತ್ತು ಫ್ರೆಂಡ್ಸ್, ಇನ್ನೊಂದು ಏನಂತಂದರೆ, ಈಗ ಬರೀ ನಾವು ಚೆನ್ನಾಗಿದ್ದರೆ ಸಾಕಾ? ಇಲ್ಲ ಫ್ರೆಂಡ್ಸ್, ನಮ್ಮಂತೆ ಇರುವಂತಹ ನಮ್ಮ ಫ್ರೆಂಡ್ಸ್ಗಳಾಗಿರ್ಬೋದು, ಇಲ್ಲ ನಮ್ಮ ಪರಿಚಯದವರಾಗಿರ್ಬೋದು, ಇಲ್ಲ ಯಾರು ಬೇಕಾದ್ರೂ, ಅಂದರೆ ಪ್ರತಿಯೊಬ್ಬರೂ ಚೆನ್ನಾಗಿರಲಿ ಲೈಫಲ್ಲಿ ಅನ್ನೋದೇ ತಾನೇ ಇಷ್ಟ. ಹೌದು ಫ್ರೆಂಡ್ಸ್, ಹಾಗಾಗಿ ಪ್ರತಿಯೊಬ್ಬರೂ ಸಹ ಇದನ್ನ ಯೂಸ್ ಮಾಡ್ಕೊಳ್ಳಿ, ಆದಷ್ಟು ಇದನ್ನ ಟ್ರೈ ಮಾಡಿ. ಈಗ ಯಾವುದೇ ಆದ್ರೂ ಒಂದು ಸಲ ಟ್ರೈ ಮಾಡ್ಬೋದಲ್ವ? ಟ್ರೈ ಮಾಡಿ ನಮಗೆ ಒಳ್ಳೆಯ ಒಂದು ರಿಸಲ್ಟ್ ಸಿಕ್ತು ಅಂತ ಅಂದಮೇಲೆ ನಾವು ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗೋದ್ರಿಂದ ನಮಗೆ ಬಂದಿರೋಂಥ ಪ್ರಾಬ್ಲಮ್ಗಳನ್ನ ನಾವು ಆದಷ್ಟು ಬೇಗ ಕ್ಲಿಯರ್ ಮಾಡ್ಕೋಬೋದಲ್ವಾ? ಹಾಗಾಗಿ ಫ್ರೆಂಡ್ಸ್, ದಯವಿಟ್ಟು ಇದು ತುಂಬ ತುಂಬಾ ವರ್ಕ್ ಆಗುತ್ತೆ ಅಂತಲೇ ನಾನು ಹೇಳ್ಬೋದು. ಹಾಗಾಗಿ ನಾನು ನಿಮಗೋಸ್ಕರ, ಅಂದರೆ ನನ್ನ ಸಬ್ಸ್ಕ್ರೈಬರ್ಸ್ಗಳಿಗೋಸ್ಕರ ನಾನು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಅಂದ್ಕೊಂಡು ಈ ಒಂದು ಒಳ್ಳೆಯದಾದಂಥ ಒಂದು ವೀಡಿಯೋನ ನಾನು ನಿಮಗೋಸ್ಕರ ತಂದಿದ್ದೀನಿ. ದಯವಿಟ್ಟು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಮತ್ತು ಇನ್ನು ಯಾರು ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ಈ ವಿಡಿಯೋನ ಫ್ರೆಂಡ್ಸ್ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆ ಅಂತ ಹೇಳಿದ್ರೆ ನೀವು ಸ್ಕಿಪ್ ಮಾಡ್ಕೊಂಡು ಹೋದ್ರೆ ಮಧ್ಯ ಮಧ್ಯ ನಾನು ಕೆಲವೊಂದು ಜನ ಅಂದರೆ ಕೆಲವೊಂದು ವಿಷಯಗಳನ್ನ, ಅಂದರೆ ಇಂಪಾರ್ಟೆಂಟ್ ವಿಷಯಗಳನ್ನ ನಾನು ತಿಳಿಸ್ತಾ ಇರ್ತೀನಿ. ನೀವು ಸ್ಕಿಪ್ ಮಾಡಿಕೊಂಡು ನೋಡಿದ್ರೆ ಆ ಕೆಲವೊಂದು ಇಂಪಾರ್ಟೆಂಟ್ ವಿಷಯಗಳು ನಿಮ್ಮ ಕಿವಿಗೆ ಬೀಳಲ್ಲ. ಹಾಗಾಗಿ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ಈ ಒಂದು ವಿಡಿಯೋನ ನೋಡಿ ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಸಹ ಇದನ್ನ ಶೇರ್ ಮಾಡಿ, ಅವ್ರಿಗೂ ಯೂಸ್ ಆಗಲಿ, ನಮಗೂ ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಬನ್ನಿ, ಹಾಗಾದರೆ ಈ ಸಾಲ ತೀರ್ಸೋಕ್ಕೆ ನಾವು ಯಾವ ರೀತಿ ಒಂದು ಟ್ರಿಕ್ನ ಉಪಯೋಗಿಸ್ಕೊಂಡು ಆದಷ್ಟು ಬೇಗ ಈ ಸಾಲಗಳನ್ನ ನಾವು ತೀರಿಸ್ಕೊಂಡು ಋಣಮುಕ್ತರಾಗಿ ನಮ್ಮ ಕೈಲಿ ಆದಷ್ಟು, ಅಂದರೆ ನಾವು ಕಷ್ಟಪಟ್ಟು ದುಡ್ದಂತಹ ಅಮೌಂಟ್ಗಳನ್ನ ನಾವು ಯಾಕೆ ಇನ್ನೊಬ್ರಿಗೆ ತಿನ್ನಿಸಿ ನಮ್ಮ ದುಡ್ಡನ್ನ ನಾವು ಹಾಳು ಮಾಡ್ಕೋಬೇಕು? ಬೇಡ ಅಲ್ವಾ? ಹಾಗಾಗಿ ನಾವು ದುಡ್ದಂಥ ಅಮೌಂಟು ನಮ್ಮ ಹತ್ರನೇ ಇರಲಿ, ನಾವು ಬೇರೆಯವ್ರಿಗೆ ಅಂದರೆ ಬೇರೆ ಹತ್ರ ನಾವು ಸಾಲ ಮಾಡೋದು ಬೇಡ, ಅವ್ರಿಗೆ ನಾವು ಬಡ್ಡಿ ಕಟ್ಕೊಂಡು ನಮ್ಮನೆ ದುಡ್ಡನ್ನ ನಾವು ಹಾಳು ಮಾಡ್ಕೊಳ್ಳೋದು ಬೇಡ ಅಂತ ಹೇಳ್ತಾ ಅದು ಯಾವ ರೀತಿ ಸಾಲನ ತೀರಿಸ್ಕೋಬೋದು ಅಂತ ಅನ್ನೋದನ್ನ ನಾನು ನಮ್ಮ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದರೆ ಆದಷ್ಟು ಬೇಗ ಹೋಗಿ ನಾವು ಈ ಒಂದು ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ಈಗ ಈ ಮಾಡಿಕೊಂಡಂತಹ ಸಾಲನ, ಅದು ದೊಡ್ಡದಾಗಿರ್ಬೋದು ಚಿಕ್ಕದಾಗಿರ್ಬೋದು, ಈ ಸಾಲನ ಯಾವ ರೀತಿ ನಾವು ತುಂಬ ಈಸಿಯಾಗಿ ತೀರಿಸ್ಕೋಬೋದು ಅಂತ ನಾನೀಗ ನಿಮಗೆ ಹೇಳ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಈಗ ನಾವು ಪ್ರತಿ ಮನೆಯಲ್ಲಿ ಸೋಮವಾರ ಆಗಿರ್ಬೋದು, ಮಂಗಳವಾರ ಆಗಿರ್ಬೋದು, ಇಲ್ಲ ಶುಕ್ರವಾರ ಆಗಿರ್ಬೋದು, ನಾವು ಪೂಜೆನ ಮನೆಯಲ್ಲಿ ಮನೆ ದೇವ್ರ ಪೂಜೆ ಅಂತ ಮಾಡ್ತಾನೆ ಇರ್ತೀವಲ್ವ. ಮನೇಲಿ ಪೂಜೆ ಮಾಡಿ ನಾವು ದೀಪ ಹಚ್ಚೋದ್ರಾಗಿರ್ಬೋದು, ಗಂಧಕಡ್ಡಿ ಮತ್ತು ಸಾಂಬ್ರಾಣಿ ಎಲ್ಲ ಬೆಳಗೋದಾಗಿರ್ಬೋದು, ಎಲ್ಲ ಮಾಡ್ತಾ ಇರ್ತೀವಲ್ವ. ಸೇಮ್ ಅದೇ ಮೆಥಡಲ್ಲೇ ಫ್ರೆಂಡ್ಸ್, ಅಂದರೆ ಸ್ವಲ್ಪ ಚೇಂಜ್ ಇದೆ ಅಷ್ಟೇ ಫ್ರೆಂಡ್ಸ್. ಈಗ ಏನು ಮಾಡಬೇಕು ಅಂತ ಹೇಳಿದ್ರೆ, ಈ ಸಾಲ ನಮಗೆ ಯಾವ ರೀತಿ ತೀರಿಸ್ಕೋಬೇಕು ಅಂತ ಹೇಳಿದ್ರೆ ಒಂದೇ ಒಂದು ತಂತ್ರ ನಾವು ಮಾಡಬೇಕಾಗುತ್ತೆ. ಅದು ನಾವು ಮಂಗಳವಾರನೇ ಮಾಡಬೇಕಾಗುತ್ತೆ. ಅಂದರೆ ಈಗ ವಾರದಲ್ಲಿ ಒಂದಿನ ಮಾತ್ರ ಅದನ್ನ ನೀವು ಮಾಡಬೇಕಾಗುತ್ತೆ. ಅದು ಯಾವುದು ಅಂತ ನೀವು ಕೇಳೋದಾದರೆ, ಒಂದು ಮಡಿಕೆಯನ್ನು ತೆಗೆದುಕೊಳ್ಳಿ ನೀವು ಫ್ರೆಂಡ್ಸ್. ಅಂದರೆ ಆ ಮಡಿಕೆ ಮಣ್ಣಿನ ಮಡಿಕೆನೇ ಆಗಿರಬೇಕು, ಓಕೆನಾ? ಆ ಒಂದು ಮಡಿಕೆನ ತೆಗೆದುಕೊಂಡು ನೀವು ಅದಕ್ಕೆ ನಾವು ಮನೆಯಲ್ಲಿ ಪೂಜೆ ಮಾಡೋಕ್ಕೆ ನಾವು ಯೂಸ್ ಮಾಡ್ತೀವಲ್ವ ಕರ್ಪೂರ, ಹೌದು ಫ್ರೆಂಡ್ಸ್, ಈ ಒಂದು ಕರ್ಪೂರನ ಒಂದು 3 ಕರ್ಪೂರಗಳನ್ನ ನೀವು ತೆಗೆದುಕೊಳ್ಬೇಕಾಗುತ್ತೆ. ಈ 3 ಕರ್ಪೂರಗಳನ್ನ ನೀವು ತೆಗೆದುಕೊಂಡು ಆ ಒಂದು ಮಣ್ಣಿನ ಮಡಿಕೆಗೆ ನೀವು ಹಾಕೋಬೇಕಾಗುತ್ತೆ. ಮಣ್ಣಿನ ಮಡಿಕೆ ನೀವು ಚಿಕ್ಕದಾರು ತಗೊಳ್ಳಿ, ದೊಡ್ಡದಾರು ತಗೊಳ್ಳಿ, ಆದಷ್ಟು ನೀವು ಚಿಕ್ಕದಾದಂತಹ ಮಣ್ಣಿನ ಮಡಿಕೆನೇ ತೆಗೆದುಕೊಳ್ಳಿ ಅಂತಲೇ ನಾನು ಹೇಳ್ತೀನಿ. ಯಾಕೆಂದರೆ ಈ ತಂತ್ರ ನಾನು ಮಾಡಿದ್ದೀನಿ ಫ್ರೆಂಡ್ಸ್. ಹಾಗಾಗಿ ಮಾಡಿ ಒಂದು ಒಳ್ಳೆ ರಿಸಲ್ಟ್ನ ನಾನು ತಿಳ್ಕೊಂಡಿದ್ದೀನಿ. ಹಾಗಾಗಿ ನಾನು ನಿಮ್ಮ ಹತ್ರ ಈ ಒಂದು ವೀಡಿಯೋನ ಶೇರ್ ಮಾಡ್ತಾ ಇರೋದು. ಒಂದು ಚಿಕ್ಕದಾದಂತಹ ಮಣ್ಣಿನ ಮಡಿಕೆನ ತೆಗೆದುಕೊಂಡು ನೀವು ಅದಕ್ಕೆ ಒಂದು 3 ಕರ್ಪೂರನ ಹಾಕಿ, ನೆಕ್ಸ್ಟ್ ಅದಕ್ಕೆ ಇನ್ನೂ ಒಂದು ಪದಾರ್ಥನ ಸೇರಿಸ್ಬೇಕಾಗುತ್ತೆ. ಅದು ಯಾವುದು ಅಂತ ನೀವು ಕೇಳ್ತೀರಾ? ಹೌದು ಫ್ರೆಂಡ್ಸ್, ಅದು ಮನೇಲೇ ಸಿಗುವಂಥದ್ದು, ನ್ಯಾಚುರಲ್ ಆಗಿ ಸಿಗುವಂಥದ್ದು. ನಾವು ಇದಕ್ಕೆ ಜಾಸ್ತಿ ಹಣ ನಾವೇನು ಖರ್ಚು ಮಾಡೋದೇ ಬೇಕಾಗಿಲ್ಲ. ಪ್ರತಿದಿನ ಮನೇಲಿ ಅದು ಇರುವಂತಹ ಅದೇ ಅಲ್ವಾ. ನಮ್ಮ ಅಡುಗೆ ಮನೆಗೆ ಹೋದರೆ ನಮ್ಮ ಕೈಗೆ ಬೇಕಾದ ವಸ್ತುಗಳು ನಮಗೆ ಸಿಕ್ಕೇ ಸಿಗುತ್ತಲ್ವ. ಆ ಒಂದು ಪದಾರ್ಥನೇ ನಾವು ಇದಕ್ಕೆ ಹಾಕೋಬೇಕಾಗುತ್ತೆ. ಅದು ಯಾವುದು ಅಂತ ನೀವು ಕೇಳೋದಾದರೆ ಲವಂಗ. ಲವಂಗ ಯಾರ ಮನೇಲಿ ಇರಲ್ಲ ಹೇಳಿ? ಎಲ್ಲರ ಮನೇಲೂ ಇದ್ದೇ ಇರುತ್ತಲ್ವಾ. ಆ ಒಂದು 2 ಲವಂಗನ ತೆಗೆದುಕೊಳ್ಳಿ. ಆ ಒಂದು 2 ಲವಂಗನ ನೀವು ತೆಗೆದುಕೊಂಡು ಈ ಮಣ್ಣಿನ ಮಡಿಕೆಗೆ ಕರ್ಪೂರ ಹಾಕಿರ್ತೀರಲ್ವ, ಆ ಕರ್ಪೂರದ ಜೊತೆ ಆ 2 ಲವಂಗನ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಮತ್ತೆ ನೆಕ್ಸ್ಟ್ ಏನು ಮಾಡಬೇಕು ನೀವು ಅದನ್ನ ಅಂತ ಅಂದರೆ, ಆ ಕರ್ಪೂರನ ನೀವು ಹಚ್ಚಬೇಕಾಗುತ್ತೆ. ಅಂದರೆ ಮಣ್ಣಿನ ಮಡಿಕೆಯಲ್ಲಿ 3 ಕರ್ಪೂರ, 2 ಲವಂಗನ ಸೇರಿಸಿ ಆ ಕರ್ಪೂರನ ನೀವು ಹಚ್ಚಿ. ಆ ಕರ್ಪೂರ ಹಚ್ಚಿದಾಗ ಅದು ಉರಿತಾ ಇರುತ್ತಲ್ವ, ಆಗ ಆ ಲವಂಗನ್ನು ಸಹ ಅದ್ರ ಜೊತೆ ಹುರಿದು ಒಂದು ಸುಗಂಧವಾದಂತಹ ಸ್ಮೆಲ್ ಬರುತ್ತೆ ಫ್ರೆಂಡ್ಸ್.
ಆ ಒಂದು ಸುಗಂಧವಾದಂತಹ ಸ್ಮೆಲ್ ಬರುತ್ತಲ್ವ, ಅದನ್ನು ನೀವು ಅಂದರೆ ನೀವು ಅದು ಅಂದರೆ ಕರ್ಪೂರ ಹತ್ಕೊಂಡು ಉರಿತಾ ಇರುತ್ತಲ್ವ, ಲವಂಗನೂ ಅದ್ರ ಜೊತೆ ಉರಿತಾ ಇರುತ್ತಲ್ವ, ಎರಡು ಉರಿತಾ ಉರಿತಾ ಒಂದು ಒಳ್ಳೆಯದಾದಂತಹ ಒಂದು ಸ್ಮೆಲ್ ಬರುತ್ತೆ. ಆ ಸ್ಮೆಲ್ನ ನೀವು ನಿಮ್ಮ ಮನೆಯಲ್ಲಿರುವಂತಹ ಪ್ರತಿಯೊಂದು ಮೂಲೆ ಮೂಲೆಗಳಿಗೂ ಸಹ, ಪ್ರತಿಯೊಂದು ಒಂದು ರೂಮ್ಗೂ ಸಹ, ಅಡುಗೆ ಮನೆಯಿಂದ ಪ್ರತಿಯೊಂದು ರೂಮ್ಗಳಿಗೂ ಸಹ ನೀವು ಅದನ್ನ ಪ್ರೋಕ್ಷಣೆ ಮಾಡಬೇಕಾಗುತ್ತೆ. ಅಂದರೆ ಅದು ಉರಿತಾ ಇರುತ್ತಲ್ವ, ಅದನ್ನೇ ಪ್ರೋಕ್ಷಣೆ ಮಾಡಿ ನೀವು. ಅದು ಕೆಟ್ಟೋಯ್ತು ಅಂತ ಏನು ನೀವು ತಲೆ ಕೆಡಿಸ್ಕೊಳ್ಳೋ ಅಂಥ ಅವಶ್ಯಕತೆ ಏನಿಲ್ಲ. ಯಾಕೆ ಅಂತ ಅಂದರೆ ಅದು ಉರಿದು ಕೆಟ್ಟೋದ್ರೂ ಪರವಾಗಿಲ್ಲ, ಆ ಒಂದು ಹೊಗೆನೂ ಸಹ, ಆ ಒಂದು ಹೊಗೆ ಇರುತ್ತಲ್ವ, ಆ ಹೊಗೆನೂ ಸಹ ನಿಮ್ಮ ಮನೆಯಲ್ಲಿರುವಂತಹ ಎಲ್ಲ ಮೂಲೆಗಳಿಗೂ ಮತ್ತು ಎಲ್ಲ ಪ್ರತಿಯೊಂದು ರೂಮ್ಗಳಿಗೂ, ಪ್ರತಿಯೊಂದು ಮೂಲೆ ಮೂಲೆಗಳಿಗೂ ಸಹ, ರೂಮ್ಗಳಿಗೂ ನೀವು ಆ ಒಂದು ಹೊಗೆನ ಹಾಕ್ಕೊಂಡು ಬರೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ಒಂದು ನೆಗೆಟಿವ್ ಎನರ್ಜಿ ಹೊರಗಡೆ ಹೋಗಿ ಪಾಸಿಟಿವ್ ಆದಂತಹ ಒಂದು ಎನರ್ಜಿ ನಿಮ್ಮ ಮನೆಗೆ ಬರುತ್ತೆ ಅಂತಲೇ ನಾವು ಹೇಳ್ಬೋದು. ಈ ರೀತಿ ಪಾಸಿಟಿವ್ ಎನರ್ಜಿ ನಿಮ್ಮ ಮನೆಗೆ ಬಂದಾಗ, ಅಂದರೆ ನೆಗೆಟಿವ್ ಹೋಗಿ ಪಾಸಿಟಿವ್ ಎನರ್ಜಿ ನಿಮ್ಮ ಮನೆಗೆ ಬಂದಾಗ, ನಾನು ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಾನು 100% Result ಕೊಡ್ತಾಯಿದ್ದೀನಿ. ಯಾಕೆ ಅಂತಂದರೆ ನಿಮಗೋಸ್ಕರ ಅಂತಲೇ ನಾನು ಈ ವಿಡಿಯೋ ನಾನು ಮಾಡಾಕ್ತಾ ಇರೋದು. ಆ ಒಂದು ನೆಗೆಟಿವ್ ಹೋಗಿ ಪಾಸಿಟಿವ್ ಎನರ್ಜಿ ನಮ್ಮ ಮನೆಗೆ ಬರೋದ್ರಿಂದ ಖಂಡಿತವಾಗಿಯೂ ನಿಮಗೆ ನಿಮ್ಮಲ್ಲಿ ಎಷ್ಟೇ ಒಂದು ಸಾಲ ಇರಲಿ, ಖಂಡಿತವಾಗಿ ಆದಷ್ಟು ಬೇಗ ತೀರುತ್ತೆ ಅಂತಲೇ ಹೇಳ್ಬೋದು. ನೀವು ಪ್ರತಿ ಮಂಗಳವಾರ ನೀವು ಈ ರೀತಿ ಮಾಡ್ಕೊಂಡು ಬರೋದ್ರಿಂದ ಆದಷ್ಟು ನೀವು ಬೆಳಿಗ್ಗೆನೇ ಮಾಡಬೇಕಾಗುತ್ತೆ. ಅಂದರೆ ಒಂದು 6 ಗಂಟೆಯಿಂದ 7:30 ಒಳಗೆ ಮಾಡಬೇಕಾಗುತ್ತೆ. ಸಾಯಂಕಾಲ ಅಂದರೆ ಸೂರ್ಯ ಮುಳುಗಿದ ನಂತರ, ಅಂದರೆ ಅದೇ ಒಂದು 6 ಗಂಟೆಯಿಂದ ಮತ್ತು ಸಾಯಂಕಾಲನೂ ಒಂದು 7:30 7 ಗಂಟೆ ಒಳಗೇ ಮಾಡ್ಕೊಳ್ಳಿ. ಈ ರೀತಿ ನೀವು ಮಾಡ್ಕೊಂಡು ಬರೋದ್ರಿಂದ ಫ್ರೆಂಡ್ಸ್ ಖಂಡಿತವಾಗಿ ಹೇಳ್ತೀನಿ 100% Result ನಾನು ಕೊಡ್ತೀನಿ ಫ್ರೆಂಡ್ಸ್. ಯಾಕೆಂದರೆ ಇದನ್ನ ನಾನು ಟ್ರೈ ಮಾಡಿದ್ದೀನಿ, ಒಂದು ಟ್ರೈ ಮಾಡಿ ನಾನು ಒಂದು ಒಳ್ಳೆ ರಿಸಲ್ಟ್ನೇ ನಾನು ತಿಳ್ಕೊಂಡಿದ್ದೀನಿ. ಹಾಗಾಗಿ ನಿಮ್ಮೆಲ್ಲರಿಗೂ ಇದು ಒಳ್ಳೇದಾಗಲಿ ಅಂತ ಹೇಳ್ತಾ, ಒಳ್ಳೇದಾಗಲಿ ಅಂತ ಅನ್ನೋದಕ್ಕೋಸ್ಕರ ನಾನು ಇದನ್ನ ನಾನು ನಿಮಗೆ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದನ್ನ ಒಂದ್ಸಲ ಟ್ರೈ ಮಾಡಿ ನೋಡಿ. ಟ್ರೈ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ ಅಲ್ವಾ? ಹೌದು, ನೀವು ಟ್ರೈ ಮಾಡಿ ನೋಡಿ, ನಿಮ್ಗೊಂದು ಒಳ್ಳೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ ಅನ್ನೋ ಕಾನ್ಫಿಡೆನ್ಸು ನನಗಿದೆ. ಅದಕ್ಕೆ ದಯವಿಟ್ಟು ಈ ರೀತಿ ನೀವು ಮಾಡಿಕೊಂಡು, ಅಂದರೆ ಪ್ರತಿ ಮಂಗಳವಾರನೂ ನೀವು ಈ ರೀತಿ ಮಾಡ್ಕೊಂಡು ಮಾಡ್ಕೊಂಡು ಬನ್ನಿ. ಈ ರೀತಿ ನೀವು ಮಾಡ್ಕೊಂಡು ಬರೋದ್ರಿಂದ ಖಂಡಿತವಾಗಿಯೂ ನಿಮ್ಗೆ ಎಷ್ಟೇ ಒಂದು ಸಾಲದ ಸಮಸ್ಯೆ ಇರಲಿ ಫ್ರೆಂಡ್ಸ್, ಖಂಡಿತ ಬಗೆಹರಿಯುತ್ತೆ. ಒಂದಲ್ಲ ಒಂದು ಕಡೆಯಿಂದ ಬಗೆಹರಿದೇ ಹರುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಎಷ್ಟೋ ಒಂದು ಸಮಸ್ಯೆಗಳಿಗೆ ನಾವು ಪರಿಹಾರ ಇಲ್ಲ ಅಂತ ಒದ್ದಾಡ್ತಾ ಇರ್ತೀವಿ. ಅಯ್ಯೋ ನಮ್ಗೆ ಆ ಸಮಸ್ಯೆ ಇದೆ, ನಮ್ಗೆ ಈ ಸಮಸ್ಯೆ ಇದೆ, ಏನಪ್ಪ ಮಾಡೋದು, ಈ ಸಮಸ್ಯೆ ಹೆಂಗಪ್ಪ ಬಗೆಹರಿಸ್ಕೊಳ್ಳೋದು. ಮೇನಾಗಿ ಈ ಹಣದ ಸಮಸ್ಯೆನೇ ಹೆಚ್ಚಾಗಿ ನಮ್ಮನ್ನು ಕಾಡ್ತಾ ಇರುತ್ತೆ. ಅಂದರೆ ಸಾಲದ ಸಮಸ್ಯೆಯಿಂದ ಸಾಲದ ಸಮಸ್ಯೆ ಜಾಸ್ತಿಯಾಗಿ ಆ ಒಂದು ಸಾಲನ ತೀರ್ಸೋಕ್ಕಾಗ್ದೇ ಎಷ್ಟೊಂದು ಜನ ಫ್ರೆಂಡ್ಸ್ ಸೂಸೈಡ್ ಮಾಡ್ಕೊಳ್ಳೋಂತಹ ಒಂದು ಹಂತಕ್ಕೂ ಹೋಗಿದ್ದಾರೆ ಅಂತಲೇ ನಾವು ಹೇಳ್ಬೋದು ಅಲ್ವಾ. ದಯವಿಟ್ಟು ಅಂಥ ತಪ್ಪನ್ನ ಯಾರೂ ಮಾಡೋಕ್ಕೆ ಹೋಗಬೇಡಿ. ಇವತ್ತಿರೋ ಸಮಸ್ಯೆ ನಾಳೆ ಇರಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ಕಷ್ಟ ಇರ್ಬೋದು, ಆದರೆ ನಾಳೆ ದಿನ ಕಷ್ಟ ಇರಲ್ಲ. ದೇವರು ಒಂದೇ ಥರ ಇರಲ್ಲ, ಕಾಲಚಕ್ರ ತಿರುಗ್ತಾನೆ ಇರುತ್ತೆ. ಮೇಲೋದವ್ರು ಕೆಳಗೆ ಬರಲೇಬೇಕು, ಕೆಳಗಿದ್ದವ್ರು ಮೇಲೆ ಹೋಗಲೇಬೇಕಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ಇದನ್ನು ನೀವು ಪ್ರತಿ ಮಂಗಳವಾರ ನೀವು ಮಾಡ್ಕೊಂಡು ಬನ್ನಿ, ಖಂಡಿತವಾಗಿಯೂ ನಿಮಗೆ ಒಂದು ಒಳ್ಳೆ ರಿಸಲ್ಟೇ ಸಿಗುತ್ತೆ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಇನ್ನು ಯಾರು ಹೊಸೊಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಮ್ಮ ವಿಡಿಯೋಗೆ ಒಂದು ಎಂಕರೇಜ್ ಕೊಡಿ ಅಂತ ಹೇಳ್ತಾ ಮತ್ತೊಂದು ಹೊಸದಾದಂತಹ ನಿಮಗೆ ಯೂಸ್ಫುಲ್ ಆಗುವಂತಹ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.